ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದ್ರಕೃತ ಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ಮಹಾಗಣಪತಯೇ ನಮಃ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ನಮ್ಮ ಟಿವಿಯ ಎಲ್ಲ ವೀಕ್ಷಕರಿಗೂ ಸಹಿತವಾಗಿ ಬೆಳಗಿನ ಜ್ಯೋತಿಷ್ಯ ನಿತ್ಯ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ಮಹಾಬಲೇಶ್ವರ ಭಟ್ ಮಾಡ್ತಕ್ಕಂಥ ಶುಭ ಆಶೀರ್ವಾದಗಳು. ಜನನಿ ಜನ್ಮ ಸೌಖ್ಯಾನಾಂ ವರ್ಧನಿ ಕುಲಸಂಪದಾಂ ಪದವಿ ಪೂರ್ವ ಪುಣ್ಯಾನಾಂ ಲಿಖ್ಯತೆ ಜನ್ಮಪತ್ರಿಕಾ. ಪ್ರಮುಖವಾಗಿ ಆದಿತ್ಯಾದಿ ನವಗ್ರಹಗಳಿಗೆಲ್ಲ ನಮಿಸಿ ಇವತ್ತಿನ ನಿತ್ಯ ಭವಿಷ್ಯದಲ್ಲಿ ಯಾವ ಯಾವ ರಾಶಿಯವರಿಗೆ ಯಾವ್ಯಾವ ರೀತಿಯಾದಂಥ ಫಲ ಆಳ್ತಕ್ಕಂಥದ್ದನ್ನು ವಿಮರ್ಶೆ ಮಾಡ್ತಕ್ಕಂಥ ಸಂದರ್ಭ. ಪ್ರಮುಖವಾಗಿ ಚಂದ್ರನ ಸಂಚಾರದ ಮೇಲೆ ನಿತ್ಯ ಭವಿಷ್ಯವನ್ನು ಹೇಳ್ತಕ್ಕಂಥದ್ದು. ಪ್ರಮುಖವಾಗಿ ಪಂಚಾಂಗ ಶ್ರವಣದ ಮೂಲಕವಾಗಿ ಇವತ್ತಿನ ಜ್ಯೋತಿಷ್ಯ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಮೊದಲಿಗೆ ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳು ವಿಶ್ವಾವಸುನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಸೌರಮಾಸ ಹೇಳ್ತಕ್ಕಂಥದ್ದು ಮಿಥುನ, ಚಾಂದ್ರಮಾಸ ಹೇಳ್ತಕ್ಕಂಥದ್ದು ಜ್ಯೇಷ್ಠ, ತಿಥಿ ಕೃಷ್ಣ ಪಕ್ಷದ ಅಷ್ಟಮಿ, ನಕ್ಷತ್ರ ಉತ್ತರಾಭಾದ್ರ, ಸೌಭಾಗ್ಯಯೋಗ ಕೌಲವಕರಣ. ರಾಹುಕಾಲ ಆಳ್ತಕ್ಕಂಥದ್ದು ಮಧ್ಯಾಹ್ನ ಒಂದು ಐವತ್ತಾರರಿಂದ ಮೂರು ಮೂವತ್ತೆರಡು. ಗುಳಿಕ ಕಾಲ ಆಳುವಂಥದ್ದು ಬೆಳಗ್ಗೆ ಒಂಬತ್ತು ಒಂಬತ್ತರಿಂದ ಹನ್ನೊಂದು ಗಂಟೆ ಐವತ್ತೈದು ನಿಮಿಷ. ರಾಶಿಗಳಲ್ಲಿ ನೋಡಿ, ಪ್ರಮುಖವಾಗಿ ದ್ವಾದಶ ರಾಶಿಗಳಲ್ಲಿ ಮೇಷರಾಶಿ ಇರತಕ್ಕಂಥದ್ದು ಪ್ರಥಮವಾಗಿ ನಾವು ವಿಮರ್ಶೆಯನ್ನು ಮಾಡೋಣ. ಮೇಷರಾಶಿಯ ಅಧಿಪತಿ ಹೇಳ್ತಕ್ಕಂಥವನು ಕುಜ. ಪ್ರಮುಖವಾಗಿ ಮೇಷರಾಶಿಯಲ್ಲಿ ವ್ಯಯದಲ್ಲಿ ಚಂದ್ರ ಆಳ್ತಕ್ಕಂಥವನು ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅದೇ ರೀತಿಯಾಗಿ ವ್ಯಯದಲ್ಲೇ ಶನಿ ಹೇಳ್ತಕ್ಕಂಥವನು ಸಂಚಾರವನ್ನು ಮಾಡ್ತಾ ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ವಿತ್ತನಾಶ, ವಿತ್ತ ಅಂತಂದರೆ ಧನನಾಶ, ಹಣ ಆಳ್ತಕ್ಕಂಥದ್ದು ಅಪವ್ಯಯ ಆಗುವಂಥ ಸಾಧ್ಯತೆಗಳಿದೆ. ಸ್ವಲ್ಪ ರೀತಿಯಾಗಿ ಅಪವಾದಗಳು ಬರುವಂಥದ್ದು, ಮಾಡದೇ ಇರುವಂಥ ತಪ್ಪಿಗೋಸ್ಕರವಾಗಿ ಇನ್ನೊಬ್ಬರ ಬಾಯಿಂದ ಹೇಳಿಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಸಹಿತವಾಗಿ ಮೇಷರಾಶಿಯವರಿಗುಂಟು. ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥದ್ದು ವ್ಯಯಭಾವದಲ್ಲಿ ಆ ಒಂದು ಶನಿಯ ಸಂಚಾರ ತಕ್ಕಂಥದ್ದು, ಏಳುವರೆ ಶನಿಯ ಪ್ರಭಾವ ಆಳುವಂಥದ್ದು, ವ್ಯಯಸ್ಥಾನದಲ್ಲಿ ಶನಿ ಪ್ರಭಾವ ಆಳ್ತಕ್ಕಂಥದ್ದಿದೆ. ತೃತೀಯ ಭಾವದಲ್ಲಿ ಗುರು ಆಳ್ತಕ್ಕಂಥ ಒಂದು ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅದರ ಜೊತೆಯಲ್ಲಿ ವ್ಯಯದಲ್ಲೇ ಚಂದ್ರ ಆಳುವಂಥ ಇರುವಂಥ ಕಾರಣದಿಂದಾಗಿ ಸುಬ್ರಹ್ಮಣ್ಯನ ಆರಾಧನೆ ಹೇಳ್ತಕ್ಕಂಥದ್ದು ಮೇಷರಾಶಿಗೆ ಇವತ್ತಿನ ದಿವಸ ಬೇಕು. ಪ್ರಮುಖವಾಗಿ ಆ ಸುಬ್ರಹ್ಮಣ್ಯನ ಆರಾಧನೆಯಿಂದಾಗಿ ಬರ್ತಕ್ಕಂಥೆಲ್ಲ ಅಪವಾದಗಳು ದೂರವಾಗತ್ತಿರುವಂಥ ನಂಬಿಕೆ ಶುಭವಾಗಲಿ. ಇನ್ನು ಎರಡನೇ ರಾಶಿ ಹೇಳ್ತಕ್ಕಂಥದ್ದು ವೃಷಭ.
ರಾಶಿ ಅಧಿಪತಿ ಹೇಳ್ತಕ್ಕಂಥವನು ಶುಕ್ರ. ಪ್ರಮುಖವಾಗಿ ನೋಡಿ, ಚಂದ್ರ ಹೇಳ್ತಕ್ಕಂಥವನು ಏಕಾದಶ ಭಾವದಲ್ಲಿ ಲಾಭಸ್ಥಾನ ಅಂತ ಹೇಳಿದ್ದಾರೆ. ಆ ಲಾಭಸ್ಥಾನದಲ್ಲಿ ಚಂದ್ರ ಆಳುವಂಥವನ ಜೊತೆಯಲ್ಲಿ ಶನಿ ಸಂಚಾರ ಉಳ್ತಕ್ಕಂಥದ್ದಿದೆ. ಒಳ್ಳೆಯ ದಿವಸ ಅಂತ ಹೇಳ್ಬೋದು. ಏಕಾದಶ ಸ್ಥಾನದಲ್ಲಿ ಶನಿ ಸಂಚಾರದಿಂದಾಗಿ ಹಲವಾರು ರೀತಿಯಾದಂಥ ಲಾಭ ಕಾರ್ಯಗಳಾಗ್ತಕ್ಕಂಥ ಸಾಧ್ಯತೆಗಳಿದೆ. ಸಂತೋಷ. ಆ ಏಕಾದಶದಲ್ಲಿ ಮನೋಕಾರಕನಾಗಿರುವಂಥವನು ಮಾತ್ರಕಾರಕನಾಗಿರ್ತಕ್ಕಂಥ ಚಂದ್ರನು ಸ್ಥಿತವಾದಂಥ ಕಾರಣದಿಂದಾಗಿ ಏಕಾದಶ ಸ್ಥಾನ ಹೇಳುವಂಥದ್ದು ಲಾಭಸ್ಥಾನವೂ ಹೌದು, ಸಂತೋಷವನ್ನು ಕೊಡ್ತಕ್ಕಂಥದ್ದು ಹೌದು, ಮನೋಸಂತೋಷವನ್ನು ಕೊಡುವಂಥದ್ದಿದೆ, ಧನಲಾಭ ಹೇಳುವಂಥದ್ದಿದೆ. ಆದರೆ ಜನ್ಮರಾಶಿಯಲ್ಲಿ ಸ್ಥಿತವಾದಂಥ ಮಾಂದಿ ರೋಗಿಕ್ಷತಾಂಗೋ ಗುಳಿಕೆ ತನುಸ್ತೆ ಹೇಳುವಂಥದ್ದು ಜನ್ಮರಾಶಿಯಲ್ಲಿ ಮಾಂದಿ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾದಂಥ ಆ ಒಂದು ಆರೋಗ್ಯ ಹೇಳುವಂಥದ್ದು ಬರುವಂಥ ಸಾಧ್ಯತೆ ಉಂಟು. ದುರ್ಗಾ ದುರ್ಗತಿ ನಾಶಿನಿ, ಆ ಜಗತ ಜಗನ್ಮಾತೃಕೆ ಆದಂಥ ದುರ್ಗಾ ಪರಮೇಶ್ವರಿಯ ಆರಾಧನೆಯನ್ನು ವೃಷಭ ರಾಶಿಯವರು ಮಾಡಿ ಇವತ್ತಿನ ದಿವಸ ಶುಭವಾಗತ್ತೆ. ಇನ್ನು ಮಿಥುನ ರಾಶಿ ಹೇಳ್ತಕ್ಕಂಥದ್ದು, ರಾಶಿಯಲ್ಲಿ ಸ್ಥಿತವಾಗಿರುವಂಥ ಗುರು, ರಾಶ್ಯಾಧಿಪತಿ ಹೇಳ್ತಕ್ಕಂಥ ಒಂದು ಬುಧ, ಆದರೆ ಜನ್ಮ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥವನು ಗುರುಗಳ ಸಂಚಾರ ಹೇಳುವಂಥದ್ದಿದೆ. ಅದೇ ರೀತಿಯಾಗಿ ಆ ಕರ್ಮಭಾವದಲ್ಲಿ ದಶಮಸ್ಥಾನ ಹತ್ತನೇ ಮನೆ ಕಾರ್ಯ ಕಾರ್ಯಸ್ಥಾನಗಳಲ್ಲಿ ಆ ಒಂದು ಶನಿ ಹೇಳ್ತಕ್ಕಂಥ ಒಂದು ಸಂಚಾರವನ್ನು ಆ ಮಿಥುನ ರಾಶಿಯವರಿಗೆ ಮಾಡ್ತಾ ಇದ್ದಾನೆ. ಕರ್ಮಸ್ಥಾನದಲ್ಲಿ ಚಂದ್ರನೂ ಸ್ಥಿತವಾಗಿರುವಂಥ ಶನಿ ಸಹಿತವಾದಂಥ ಚಂದ್ರನೂ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಇಷ್ಟ ಸಿದ್ಧಿ ಹೇಳುವಂಥದ್ದುಂಟು. ಸ್ವಲ್ಪ ರೀತಿಯಾಗಿ ಧನ ಹಾನಿ ಇದ್ದರೂ ಇಷ್ಟ ಸಿದ್ಧಿ ಹೇಳುವಂಥ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ರೀತಿಯಾದಂಥ ಏರಿಳಿತ ಬರುವಂಥ ಸಾಧ್ಯತೆ ಉಂಟು. ಜಾಗ್ರತೆಯನ್ನು ಮಾಡಿಕೊಳ್ಳುವಂಥದ್ದು. ಇದಕ್ಕೆ ಬೇಕಾಗಿರುವಂಥದ್ದು ವಿಷ್ಣುವಿನ ಆರಾಧನೆ. ಮಿಥುನ ರಾಶಿಯವರಿಗೆ ವಿಷ್ಣುವಿನ ಆರಾಧನೆ ಮಾಡುವಂಥದ್ರಿಂದಾಗಿ ಇವತ್ತಿನ ದಿವಸ ಹೇಳುವಂಥದ್ದು ಶುಭ ದಿನವಾಗತ್ತೆ. ಇನ್ನು ಕರ್ಕಾಟಕ ರಾಶಿ ಹೇಳುವಂಥದ್ದನ್ನು ನೋಡುವ. ನವಮ ಭಾಗ್ಯದಲ್ಲಿ ಒಂಬತ್ತನೇ ಸ್ಥಾನ ಪೂರ್ವಪುಣ್ಯ ಸ್ಥಾನ ಹೇಳುವಂಥದ್ದುಂಟು. ಆ ಪೂರ್ವಪುಣ್ಯ ಭಾವದಲ್ಲಿ ಚಂದ್ರ ಮತ್ತು ಶನಿಯ ಸಂಚಾರ ಹೇಳ್ತಕ್ಕಂಥದ್ದುಂಟು. ಒಂಬತ್ತನೇ ಭಾವದಲ್ಲಿ ಚಂದ್ರನು ಆ ಒಂದು ಸಂಚಾರವನ್ನು ಮಾಡ್ತಾ ಇದ್ದಾನೆ. ಸ್ವಲ್ಪ ರೀತಿಯಾಗಿ ರೋಗವೃದ್ಧಿ ಅಂತ ಹೇಳಿದ್ದಾರೆ. ಆ ಭಾಗ್ಯಸ್ಥಾನದಲ್ಲಿ ಪೂರ್ವ ಪುಣ್ಯದಲ್ಲಿ ಚಂದ್ರ ಮತ್ತು ಶನಿ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ರೋಗದ ಉಲ್ಬಣತೆ ಹೆಚ್ಚಾಗತಕ್ಕಂಥ, ಯಾವುದೇ ರೀತಿಯಂಥ ಆರೋಗ್ಯದಲ್ಲಿ ತೊಂದರೆಗಳಿಂದ ಬಳಲ್ತಾ ಇದ್ದವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಹೆಚ್ಚಾಗತಕ್ಕಂಥ ಸಾಧ್ಯತೆ ಹೇಳುವಂಥದ್ದುಂಟು. ಪ್ರಮುಖವಾಗಿರುವಂಥದ್ದು ಯಾಕೆ ಅಂತ ಕೇಳಿದ್ರೆ ಇವರಿಗೆ ಬೇಕಾಗಿರತಕ್ಕಂಥದ್ದು ಆ ಒಂದು ವಿಷ್ಣುವಿನ ಆರಾಧನೆ ಹೇಳುವಂಥದ್ದು ಮಾಡಬೇಕು. ಪ್ರಮುಖವಾಗಿ ವಿಷ್ಣುವಿನ ಆರಾಧನೆ ಮಾಡುವಂಥ ಕಾರಣದಿಂದಾಗಿ ಆ ಒಂದು ಎಲ್ಲ ರೀತಿಯ ತೊಂದರೆ ಹೇಳುವಂಥದ್ದು ನಿವಾರಣೆ ಆಗುತ್ತೆ. ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ಸಿಂಹರಾಶಿ.
ರಾಶಿ ಅಧಿಪತಿ ಹೇಳುವಂಥವನು ರವಿ. ಜನ್ಮರಾಶಿ ಸ್ಥಿತವಾಗಿ ಕುಜ ಮತ್ತು ಕೇತು ಹೇಳುವಂಥವ್ರು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜ ಮತ್ತು ಕೇತು ಜನ್ಮರಾಶಿಯಲ್ಲೇ ಸಿಂಹರಾಶಿಯವರಿಗಿದ್ದಾರೆ. ಸ್ವಲ್ಪ ರೀತಿಯಾಗಿ ಮನೋಭಯ ಆಳ್ತಕ್ಕಂಥದ್ದು ಇರುತ್ತೆ. ಮನೋಭಯ ಆಳುವಂಥದ್ದಿಂದ ಒಂದು ಸ್ವಲ್ಪ ಹೆದರಿಕೆಯ ಸ್ವಭಾವ, ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯವನ್ನು ಮಾಡಲಿಕ್ಕೆ ಸ್ವಲ್ಪ ರೀತಿಯಾದಂಥ ಅಂಜಿಕೆಗಳು, ಆ ಒಂದು ತೊಂದರೆಗಳು ಸ್ವಲ್ಪ ರೀತಿಯಾಗಿ ಸಿಂಹರಾಶಿಯವರಿಗೆ ಬರುವಂಥ ಸಾಧ್ಯತೆ ಉಂಟು. ಅಷ್ಟಮ ಸ್ಥಾನದಲ್ಲಿ ಶನಿಯ ಸಂಚಾರವಿದೆ. ಅಷ್ಟಮಸ್ಥೆ ಯಥಾಕೇಟೋ ವಾತರೋಗಾದಿ ಪೀಡಿತ ಅಂತ ಹೇಳಿದ್ದಾರೆ. ಶರೀರದಲ್ಲಿ ವಾತದ ಪ್ರಕೃತಿ ಹೇಳುವಂಥದ್ದು ಜಾಸ್ತಿ ಆಗುವಂಥ ಸಾಧ್ಯತೆ ಹೇಳುವಂಥದ್ದುಂಟು. ಅದಕ್ಕೋಸ್ಕರವಾಗಿ ಪ್ರಮುಖವಾಗಿ ಈಶ್ವರನ ಆರಾಧನೆಯನ್ನು ಮಾಡಿ ಸಿಂಹರಾಶಿಯವರಿಗೆ ಇವತ್ತಿನ ದಿವಸ ಶುಭವಾಗಲಿಕ್ಕುಂಟು. ಕನ್ಯಾ ರಾಶಿ. ರಾಶಿ ಅಧಿಪತಿ ಹೇಳ್ತಕ್ಕಂಥವನು ಬುಧ. ಸಪ್ತಮದಲ್ಲಿ ಶನಿಯ ದೃಷ್ಟಿ ಹೇಳ್ತಕ್ಕಂಥದ್ದುಂಟು. ಮೀನರಾಶಿಯಿಂದ ಕನ್ಯಾ ರಾಶಿಯನ್ನು ವೀಕ್ಷಣೆ ಶನಿ ಮಹಾತ್ಮ ಮಾಡ್ತಾ ಇದ್ದಾನೆ. ಅದೇ ರೀತಿಯಾಗಿ ಸಪ್ತಮದಲ್ಲೇ ಚಂದ್ರನೂ ಸಹಿತವಾಗಿ ಸ್ಥಿತವಾಗಿರುವಂಥದ್ದು. ಸಪ್ತದಲ್ಲಿ ಚಂದ್ರ ಅಳತಕ್ಕಂಥ ಸ್ಥಿತವಿದ್ದರೆ ಮನೋದೇಹ ಒಂದು ಸ್ವಲ್ಪ ರೀತಿಯಾದಂಥ ಮನೋಪೀಡೆಗಳು, ದೇಹ ಸುಖ ಸಿಕ್ಕಿದ್ರೂ ಸಹಿತವಾಗಿ ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮನೋಪೀಡೆ ಹೇಳುವಂಥ ಸಾಧ್ಯತೆ ಇದೆ. ವಿಷ್ಣುವಿನ ಆರಾಧನೆ ಹೇಳ್ತಕ್ಕಂಥದ್ದು ಬೇಕು. ಸಪ್ತಮ ಶನಿಯಿಂದಾಗಿ ಸ್ವಲ್ಪ ರೀತಿಯಾಗಿ ಕಳತ್ತರ ಸ್ಥಾನದಲ್ಲಿ ಮನೆಯಲ್ಲಿ ಸ್ವಲ್ಪ ರೀತಿಯಾಗಿ ಗಂಡ ಹೆಂಡಿರಲ್ಲಿ ವಿರಸಗಳು, ಜಗಳಗಳು ಬರುವಂತಹ ಸಾಧ್ಯತೆ ಇದೆ. ಆ ವಿಷ್ಣುವಿನ ಆರಾಧನೆ ಮಾಡಿಕೊಳ್ಳಿ. ಆ ಒಂದು ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಶುಭವಾಗಲಿಕ್ಕೆ. ಇನ್ನು ಮುಂದಿನ ರಾಶಿ ಹೇಳುವಂಥದ್ದು ತುಲಾರಾಶಿ. ಷಷ್ಟಮದಲ್ಲಿ ಚಂದ್ರ ಶನಿ ಮತ್ತೆ ಷಷ್ಟಮ ಸ್ಥಾನ ಅಂತಂದರೆ ಶತ್ರುಸ್ಥಾನ ಅಂತ ಹೇಳ್ತೇವೆ. ಆರನೇ ಮನೆ ಹೇಳುವಂಥದ್ದು. ಷಷ್ಟಮ ಭಾವದಲ್ಲಿ ಆ ಒಂದು ತುಲಾರಾಶಿಯವರಿಗೆ ಚಂದ್ರ ಮತ್ತು ಶನಿಯ ಸಂಚಾರ ಹೇಳುವಂಥದ್ದುಂಟು. ಶತ್ರುನಾಶ ಅಂತ ಹೇಳಿದ್ದಾರೆ. ಏಕಾದಶದಲ್ಲಿ ಮತ್ತೆ ಕುಜಕೇತುವಿನ ಸಂಚಾರ ಹೇಳ್ತಕ್ಕಂಥದ್ದಿದೆ. ಸುಖ ಲಾಭ ಹನ್ನೊಂದನೇ ಮನೆಯಲ್ಲಿ ಕುಜ ಮತ್ತು ಕೇತುವಿನ ಸಂಚಾರ, ಷಷ್ಟಮ ಸ್ಥಾನದಲ್ಲಿ ಶನಿ ಮತ್ತು ಚಂದ್ರ ಸ್ಥಿತವಾಗಿದ್ದರಿಂದಾಗಿ ಶತ್ರುನಾಶದ ಜೊತೆಯಲ್ಲಿ ಸ್ವಲ್ಪ ರೀತಿಯಾದಂಥ ಸುಖ ಪ್ರಾಪ್ತಿ ಹೇಳುವಂಥದ್ದು ಆ ಒಂದು ತುಲಾರಾಶಿಯವರಿಗಿದೆ. ಈ ದುರ್ಗಾ ಆರಾಧನೆಯನ್ನು ಮಾಡುವಂಥದ್ರಿಂದಾಗಿ ಇವತ್ತಿನ ದಿವಸ ಶುಭವಾಗತ್ತೆ. ಮುಂದಿನ ರಾಶಿಯನ್ನು ನಾವು ವೀಕ್ಷಣೆಯನ್ನು ಮಾಡಬೇಕಿದ್ರೆ ವೃಶ್ಚಿಕ ರಾಶಿಯನ್ನು ನೋಡೋಣ. ಪಂಚಮದಲ್ಲಿ ಚಂದ್ರ ಮತ್ತು ಶನಿ. ಪಂಚಮಸ್ಥೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಪಂಚಮ ಭಾವದಲ್ಲಿ ಶನಿಯ ಸಂಚಾರದಿಂದಾಗಿ ಸ್ವಲ್ಪ ರೀತಿಯಾಗಿ ಕಷ್ಟಕಾರ್ಪಣ್ಯಗಳು ಬರುವಂಥದ್ದು, ಮಾಡುವಂಥ ಎಲ್ಲ ಕೆಲಸಗಳಲ್ಲಿ ವಿಘ್ನತೆ ಬರುವಂಥದ್ದುಂಟು. ಅದೇ ರೀತಿಯಾಗಿ ಧನಹಾನಿ ಹೇಳುವಂಥದ್ದು, ಅಪವ್ಯಯಗಳಾಗುವಂಥ ಸಾಧ್ಯತೆ ಇದೆ. ಶೋಕ ಭೀತಿ ಹೇಳುವಂಥದ್ದು ಸಾಧ್ಯತೆಯೂ ಉಂಟು. ಇದಕ್ಕೆಲ್ಲ ಪರಿಹಾರಗಳನ್ನು ಮಾಡಬೇಕಿದ್ರೆ ಪ್ರಮುಖವಾಗಿ ವಿಷ್ಣುವಿನ ಆರಾಧನೆಯೇ ಬೇಕು ಹೇಳುವಂಥದ್ದಿದೆ. ಪಂಚಮದಲ್ಲಿ ಶನಿ ಇರುವಂಥ ಕಾರಣದಿಂದಾಗಿ ಈಶ್ವರನ ಜೊತೆಯಲ್ಲಿ ವಿಷ್ಣುವಿನ ಆರಾಧನೆಯನ್ನು ಈ ದಿವಸ ಮಾಡಿಕೊಳ್ಳಿ. ಪ್ರಮುಖ ರಾಶಿಯವರಿಗೆ ವೃಶ್ಚಿಕ ರಾಶಿ ಹೇಳ್ತಕ್ಕಂಥವ್ರಿಗೆ ಇವತ್ತಿನ ದಿವಸ ಶುಭವಾಗತ್ತೆ. ಮುಂದಿನ ರಾಶಿ ಹೇಳ್ತಕ್ಕಂಥದ್ದು ಧನುರಾಶಿ ಹೇಳುವಂಥದ್ದು.
ರಾಶಿಯ ಅಧಿಪತಿ ಹೇಳುವಂಥವನು ಗುರು. ಸಪ್ತಮ ಭಾವದಲ್ಲಿ ಅಂತಂದರೆ ಮಿಥುನ ಸ್ಥಾನದಲ್ಲಿ ಸಂಚಾರವನ್ನು ಗುರು ಮಾಡ್ತಾ ಇದ್ದಾನೆ. ಗುರುವಿನ ದೃಷ್ಟಿ ಹೇಳ್ತಕ್ಕಂಥದ್ದು, ಸಪ್ತಮ ದೃಷ್ಟಿ ಹೇಳ್ತಕ್ಕಂಥದ್ದು ಪ್ರಮುಖವಾಗಿ ಧನುರಾಶಿಯನ್ನು ವೀಕ್ಷಣೆ ಮಾಡ್ತಾ ಇದೆ. ಚಂದ್ರ ಮತ್ತು ಶನಿ ಹೇಳ್ತಕ್ಕಂಥ ಒಂದು ಚತುರ್ಥ ಸ್ಥಾನದಲ್ಲಿ, ನಾಲ್ಕನೇ ಭಾವದಲ್ಲಿ ಕೇಂದ್ರ ಸ್ಥಾನದಲ್ಲಿ ಆ ಒಂದು ಚಂದ್ರ ಮತ್ತು ಶನಿಯ ಸಂಚಾರ ಹೇಳುವಂಥದ್ದಿದೆ. ಸುಖಹಾನಿ ಆ ಒಂದು ಚತುರ್ ಚತುರ್ಥ ಸ್ಥಾನದಲ್ಲಿದ್ದರೆ ಸ್ವಲ್ಪ ರೀತಿಯಾಗಿ ಸುಖಹಾನಿಯ ಜೊತೆಯಲ್ಲಿ ಭಯಭೀತಿಗಳಾಗುವಂಥದ್ದು, ಸ್ವಲ್ಪ ರೀತಿಯಾಗಿ ಯಾವುದೋ ಒಂದು ವಿಚಾರಗಳಲ್ಲಿ ಮನಸ್ಸು ಮನೋಭಯವಾಗತಕ್ಕಂಥ ಸಾಧ್ಯತೆ ಉಂಟು. ಸಪ್ತಮದಲ್ಲಿ ಗುರುದೃಷ್ಟಿ ಹೇಳುವಂಥದ್ದಿದೆ. ಮನಸ್ಸಿಗೆ ಸ್ವಲ್ಪ ರೀತಿಯಾಗಿ ತೃಪ್ತಿಗಳು ಬರ್ಬೋದು. ಗುರುವಿನ ಆರಾಧನೆ ಬೇಕು. ಗುರುಸ್ಥಾನದಲ್ಲಿರ್ತಕ್ಕಂಥ ರಾಘವೇಂದ್ರ ಆಗಿರ್ಬೋದು ಅಥವಾ ಗುರುಗಳಿಗೆ ಸಂಬಂಧಪಟ್ಟಿರುವಂಥ ಗುರುಸ್ಥಾನದಲ್ಲಿರುವಂಥ ಒಂದು ಆರಾಧನೆಯನ್ನು ಮಾಡಿದರೆ ಧನುರಾಶಿಯವರಿಗೆ ಇವತ್ತಿನ ದಿವಸ ಶುಭವಾಗತ್ತೆ. ಮುಂದಿನ ರಾಶಿಯನ್ನು ನೋಡಬೇಕಿದ್ರೆ ಮಕರ ರಾಶಿ ಅಂತ ಹೇಳ್ತೇವೆ. ಮಕರ ರಾಶಿಯಲ್ಲಿರುವಂಥದ್ದು ತೃತೀಯದಲ್ಲಿ ಚಂದ್ರ ಮತ್ತು ಶನಿಯ ಸಂಚಾರ ಆಳುವಂಥದ್ದು. ತೃತೀಯ ಭಾವದಲ್ಲಿ ಚಂದ್ರ ಮತ್ತು ಶನಿ ಹೇಳುವಂಥದ್ದುಂಟು. ಸ್ವಲ್ಪ ರೀತಿಯಾಗಿ ಧನಲಾಭಗಳು ಮಾಡ್ತಕ್ಕಂಥದ್ರೊಳಗೆ ಧನ ವೃದ್ಧಿ, ಧನ ಲಾಭ ಆಗುವಂಥ ಸಾಧ್ಯತೆಗಳಿದೆ. ಕಾರ್ಯದಲ್ಲಿ ಜಯ, ಮಾಡ್ತಕ್ಕಂಥ ಕಾರ್ಯದಲ್ಲಿ ಯಶಸ್ಸು, ಕೀರ್ತಿ, ಜಯ ಆಳುವಂಥದ್ದು ಆ ಪ್ರಮುಖವಾಗಿ ಮಕರ ರಾಶಿಯವರಿಗೆ ಬರುವಂಥದ್ದುಂಟು. ಷಷ್ಟಮದಲ್ಲಿ ಗುರು ಸಂಚಾರ ಆಳ್ತಕ್ಕಂಥದ್ದಿದೆ. ಆರನೇ ಮನೆಯಲ್ಲಿ ಗುರು ಸಂಚಾರ ಶತ್ರು ಪೀಡೆ ಹೇಳುವಂಥದ್ದನ್ನು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಒಂದು ಮಕರ ರಾಶಿಯವರು ಶನಿಯ ಶನೀಶ್ವರನ ಒಂದು ಅನುಗ್ರಹ ಹೇಳುವಂಥದ್ದು ತೃತೀಯದಲ್ಲಿರುವಂಥ ಕಾರಣದಿಂದಾಗಿ ಪ್ರಮುಖವಾಗಿ ಈಶ್ವರಾರಾಧನೆ ಹೇಳುವಂಥದ್ದು ಮಾಡಲಿ. ಆ ಷಷ್ಟಮದಲ್ಲಿರುವಂಥ ಗುರುವಿನಿಂದಾಗಿ ಬರತಕ್ಕಂಥ ಶತ್ರು ಪೀಡೆಯು ನಿವಾರಣೆಯಾಗತ್ತೆ, ಶುಭವಾಗಲಿ. ಇನ್ನು ಮುಂದಿನ ರಾಶಿ ಅಂತ ಹೇಳಿದ್ರೆ ಕುಂಭರಾಶಿ ಹೇಳುವಂಥದ್ದು. ಕುಂಭರಾಶಿ ಅಧಿಪತಿ ಶನಿ ದ್ವಿತೀಯ ಸ್ಥಾನದಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥದ್ದು. ಎರಡನೇ ಭಾವದಲ್ಲಿ ಆ ಒಂದು ಏಳುವರೆ ಶನಿಯ ಪ್ರಭಾವ ಆಳ್ತಕ್ಕಂಥದ್ದು ಇನ್ನೂ ಒಂದು ಕೊನೆಯ ಎರಡೂವರೆ ವರ್ಷ ಆಳ್ತಕ್ಕಂಥದ್ದು ಆ ಕುಂಭರಾಶಿಯವರಿಗಿದೆ. ಪ್ರಮುಖವಾಗಿ ಪಂಚಮ ಭಾವದಲ್ಲಿ ಗುರುವಿನ ಸಂಚಾರವು ಉಂಟು. ಕುಂಭರಾಶಿ ಜನ್ಮದಲ್ಲಿ ರಾಹು ಸ್ಥಿತವಾಗಿದ್ದಾನೆ. ದ್ವಿತೀಯದಲ್ಲಿ ಚಂದ್ರ ಮತ್ತು ಶನಿ ಹೇಳುವಂಥದ್ದಿದೆ. ಧನಸ್ಥಾನ ಅಂತ ಹೇಳಿದೆವು, ಧನನಾಶ ಆಗ್ತಕ್ಕಂಥದ್ದು, ದ್ರವ್ಯನಾಶ ಆಗ್ತಕ್ಕಂಥ ಸಾಧ್ಯತೆ ಉಂಟು. ಪಂಚಮದ ಗುರುವಿನಿಂದಾಗಿ ಗುರು ದೃಷ್ಟಿ ಪಂಚಮ ಸ್ಥಾನದಲ್ಲಿದ್ದರೂ ನವಮ ದೃಷ್ಟಿಯಿಂದಾಗಿ ಆ ಕುಂಭರಾಶಿಯನ್ನು ಗುರು ವೀಕ್ಷಣೆ ಮಾಡ್ತಾ ಇರುವಂಥ ಕಾರಣದಿಂದಾಗಿ ಪಂಚಮ ಅಂತ ಹೇಳಿದ್ರೆ ಪುತ್ರಸ್ಥಾನ ಹೇಳುವಂಥದ್ದು, ಪುತ್ರ ಲಾಭ, ಅದೇ ರೀತಿಯಾಗಿ ಮಕ್ಕಳಿಂದ ಸಂತೋಷದ ವಿಚಾರಗಳು ಬರತಕ್ಕಂಥದ್ದು ಆ ಕುಂಭರಾಶಿಯವರಿಗೆ ಉಂಟು. ಈಶ್ವರ ಆರಾಧನೆ ಮಾಡುವಂಥದ್ರಿಂದಾಗಿ ಬರುವಂಥ ತೊಂದರೆಗಳಿಂದ ನಿವಾರಣೆ ಆಗುತ್ತೆ, ಶುಭವಾಗಲಿ. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯದಾದಂಥ ರಾಶಿ ಅಂತ ಹೇಳಿದ್ರೆ ಮೀನರಾಶಿ ಅಂತ ಹೇಳ್ತೇವೆ. ಮೀನರಾಶಿಯಲ್ಲಿ ಆ ಒಂದು ಶನಿಯ ಸಂಚಾರ, ಜನ್ಮ ಶನಿ ಹೇಳುವಂಥದ್ದುಂಟು. ಚತುರ್ಥ ಕೇಂದ್ರ ಸ್ಥಾನದಲ್ಲಿ ಗುರುವಿನ ಸಂಚಾರ ಹೇಳ್ತಕ್ಕಂಥದ್ದಿದೆ. ಅದರ ಜೊತೆಯಲ್ಲಿ ಚಂದ್ರನೂ ಸಹಿತವಾಗಿ ಮೀನರಾಶಿಯಲ್ಲಿ ಇವತ್ತಿನ ದಿವಸ ಸ್ಥಿತವಾಗಿರುವಂಥದ್ದು. ಸ್ವಲ್ಪ ರೀತಿಯಾಗಿ ರೋಗಬಾಧೆ, ರೋಗ ಭೀತಿ, ರೋಗ ಬಾಧೆ ಹೇಳುವಂಥದ್ದುಂಟು. ಆದರೂ ಸಹಿತವಾಗಿ ಮಾ ರೋಗದಿಂದ ಸ್ವಲ್ಪ ನಿವಾರಣೆಯಾಗಿ ಮನೋತೃಪ್ತಿಯು ಬರುವಂತಹ ಸಾಧ್ಯತೆ. ಚತುರ್ಥದ ಗುರು ಹೇಳುವಂಥದ್ರಿಂದಾಗಿ ಬಂಧುಕ್ಲೇಶತೆ ಬರುವಂಥ ಸಾಧ್ಯತೆ. ಬಂಧುಕ್ಲೇಶ ಅಂತ ಹೇಳಿದ್ರೆ ನಮ್ಮ ಒಡ ಹುಟ್ಟಿದವರಾಗಿರ್ಬೋದು ಅಥವಾ ಬಂಧುಗಳಾಗಿರ್ಬೋದು, ಅವರಿಂದಾಗಿ ಏನೋ ಹೇಳಿಕೆಯ ಮಾತುಗಳನ್ನು ಅಥವಾ ಕೆಲವೊಂದು ಕೆಲವೊಂದು ರೀತಿಯಾದಂಥ ಅಹಿತಕರವಾದಂಥ ಘಟನೆಗಳಿಂದ ಬಂಧುಗಳಿಂದ ಕೇಳುವಂಥ ಸಾಧ್ಯತೆಗಳು ಇವೆಲ್ಲ ಬರುವಂಥದ್ದು ಮೀನರಾಶಿಯವರಿಗೆ ಇವತ್ತಿದೆ. ಅದಕ್ಕೋಸ್ಕರವಾಗಿ ಈಶ್ವರ ಆರಾಧನೆ ಮಾಡುವಂಥದ್ರಿಂದಾಗಿ ಇನ್ನೂ ಪ್ರಮುಖವಾಗಿರುವಂಥದ್ದು ಅಂತಂದರೆ ಏಳುವರೆ ಶನಿ ಹೇಳುವಂಥದ್ದರಲ್ಲಿ ಜನ್ಮ ಶನಿ ಇರುವಂಥ ಕಾರಣದಿಂದಾಗಿ ರೋಗ ಪೀಡೆ ಹೇಳುವಂಥದ್ದು ಜೊತೆಲಿ ಉಷ್ಣ ಭಯವೂ ಸಹಿತವಾಗಿ ಬರುವಂಥ ಸಾಧ್ಯತೆಗಳು. ಆ ಒಂದು ಶನಿ ಅನುಗ್ರಹತೆಗೆ ಈಶ್ವರ ಆರಾಧನೆ, ರುದ್ರಾಭಿಷೇಕವನ್ನು ಈಶ್ವರ ದೇವಸ್ಥಾನಕ್ಕೆ ಆ ಒಂದು ಭೇಟಿಯನ್ನು ಕೊಡುವಂಥದ್ದು, ಈ ರೀತಿಯಾಗಿ ಎಳ್ಳೆಣ್ಣೆಯಲ್ಲಿ ಮುಖವನ್ನು ನೋಡಿ ಆ ದೀಪವನ್ನು ಹಚ್ಚುವಂಥದ್ದು ದೇವಸ್ಥಾನಗಳಲ್ಲಿ, ಇದರಿಂದಾಗಿ ಆ ಶನಿ ಪ್ರಭಾವದಿಂದಾಗಿ ಹೊರಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ಮೀನರಾಶಿಯವರಿಗೆ ಇವತ್ತಿನ ಈಶ್ವರ ಆರಾಧನೆಯನ್ನು ಮಾಡಲಿ, ಶುಭವಾಗಲಿ. ಇವಷ್ಟು ಇವತ್ತಿನ ಒಂದು ನಿತ್ಯ ಭವಿಷ್ಯ ಹೇಳುವಂಥದ್ದು. ಪ್ರಮುಖವಾಗಿ ನೋಡಿ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ರೀತಿಯಾದಂಥ ಫಲ ಹೇಳ್ತಕ್ಕಂಥದ್ದಿದೆ. ಆ ಬರ್ತಕ್ಕಂಥ ಶುಭ ಇದ್ದವರಿಗೆ, ಆ ಒಳ್ಳೆಯದಾಗುವಂಥ ಒಂದು ಯೋಗ ಇದ್ದವರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆ ಕೆಲವೊಂದು ರೀತಿಯಾದಂಥ ಆ ಗ್ರಹಗಳ ಗೋಚಾರದಲ್ಲಿ ಬರ್ತಕ್ಕಂಥ ತೊಂದರೆಗಳಿಗೆ ಪರಿಹಾರವನ್ನು ಆ ಆ ದೇವತೆಗಳ ಪರಿಹಾರವನ್ನು ಮಾಡುವುದರಿಂದಾಗಿ ಕಡಿಮೆ ಹೇಳ್ತಕ್ಕಂಥಾಗತ್ತೆ. ಎಲ್ಲರಿಗೂ ಸಹಿತವಾಗಿ ಇವತ್ತಿನ ದಿವಸ ಹೇಳುವಂಥದ್ದು ಶುಭವಾಗಲಿ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.